ಇನ್ನೊಂದು ಕಡೆ ಮಲ್ಲಮ್ಮ ಅವರು ಈಗ ಕಣ್ಣೀರು ಹಾಕಿದ್ದಾರೆ. ಅಶ್ವಿನಿ ಅವರು ಸ್ವಲ್ಪ ಓವರ್ ಆಯಿತು ಅಂತ ಇನ್ನೊಂದು ಕೆಲವು ಕಡೆ ಮಾತಾಡ್ತಿದ್ರೆ, ಸಮಾಧಾನ ಮಾಡಲು ಹೋದಂಥ ಮಲ್ಲಮ್ಮ ಅವರ ಮೇಲೆ ಕೂಡ ತಿರುಗಿ ಬಿದ್ದಿದ್ದಾರೆ ಅಶ್ವಿನಿ ಅಂತ ಹೇಳ್ಬೋದು. ಇದೇ ಕಾರಣದಿಂದಾಗಿ ತುಂಬಾ ಬೇಸರದಿಂದ ವ್ಯಕ್ತಪಡಿಸಿ ಕಣ್ಣೀರು ಕೂಡ ಹಾಕಿದ್ದಾರೆ ಅಂತ ಹೇಳ್ಬೋದು ಮಲ್ಲಮ್ಮ ಅವರು. ಸದ್ಯ ಇದನ್ನೇ ವಿಚಾರ ಇಟ್ಕೊಂಡು ಮಲ್ಲಮ್ಮ ಅವರು ಕನ್ಸೆಷನ್ ರೂಮ್ ಇಟ್ಕೊಂಡು, ದಯವಿಟ್ಟು ನನಗೆ ಇಲ್ಲಿ ಆಗಿ ಬರಲ್ಲ, ಇವರೆಲ್ಲ ನಟರು ನಟಿಯರು ಇದ್ದಾರೆ, ಮತ್ತು ಇವರೆಲ್ಲ ಯಾವ್ಯಾವುದು ಕಲರ್ಫುಲ್ ದುನಿಯಾಗಳಲ್ಲೆಲ್ಲ ಇದ್ದಾರೆ, ನಮಗೆ ಈ ಥರ ಬಣ್ಣದ ಮಾತುಗಳು ಬಣ್ಣದ ರೀತಿಯಲ್ಲಿ ಮಾತಾಡೋಕ್ಕೆ ಬರೋದಿಲ್ಲ, ಬಿಗ್ ಬಾಸ್ ದಯವಿಟ್ಟು ನನಗೆ ಹೊರ ಕಳಿಸ್ಕೊಟ್ಬಿಡಿ ಅಂತ ತುಂಬಾ ಮುಗ್ಧತೆಯಿಂದ ಕೇಳ್ತಾರೆ. ಆಗ ಬಿಗ್ ಬಾಸ್ ಸಮಾಧಾನ ಮಾಡುವಂಥ ಎಲ್ಲ ಪ್ರಯತ್ನಗಳನ್ನು ಕೂಡ ಈಗ ಮಾಡಿದ್ದಾರೆ ಅಂತ ಈಗ ಸದ್ಯಕ್ಕೆ ಈಗ ಲೈವ್ OTTಯಲ್ಲಿ ಬರ್ತಾರಂತ ಇದರಲ್ಲಿ ಗೊತ್ತಾಗ್ತದೆ. ಇನ್ನೊಂದು ಕಡೆ ಮಲ್ಲಮ್ಮ ಅವ್ರ ಮೇಲೆ ಅಶ್ವಿನಿಯರು ಯಾಕೆ ಸಿಟ್ಟಾದರೂ, ಏನಕ್ಕೆ ರೇಗಿದ್ದಾರೆ ಎಂಬುದನ್ನು ಎಪಿಸೋಡ್ಗಳಲ್ಲಿ ಈಗ ನೋಡಬೇಕಾದ ಬಂದಿದೆ ಅಂತ ಹೇಳ್ಬೋದು. ಸದ್ಯ ಅದು ಆ ಪೋರ್ಷನ್ ಈಗ ಮ್ಯೂಟ್ ಆಗಿದೆ, ಅಲ್ಲಿ ಅಲ್ಲಿ ಏನೂ ಅದು ತೋರಿಸಿಲ್ಲ. ಆದರೆ ಮಲ್ಲಮ್ಮ ಅವರಿಗೆ ಬೈದಿರೋದು ಕನ್ಫರ್ಮ್ ಆಗಿದೆ. ಬಟ್ ಅಲ್ಲಿ ಬೈದಿರೋದಕ್ಕೆ ತುಂಬಾ ಮನಸ್ಸಿಗೆ ತೊಗೊಂಡಿದ್ದಾರೆ. ಯಾರ್ದೋ ಮೇಲೆ ಸಿಟ್ಟು ಯಾರ್ದೋ ಮೇಲೆ ಬಿಟ್ಟಿದ್ದಾರಾ ಅಂತಲೂ ಕೂಡ ಈಗ ಅನಿಸ್ತದೆ. ನೀವು ಕೂಡ ಮಲ್ಲಮ್ಮಗೆ ಸಪೋರ್ಟ್ ಮಾಡೋದು ಖಂಡಿತ ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.